ನಮ್ಮ ಎಂಟನೇ ತರಗತಿಯ ವಿದ್ಯಾರ್ಥಿಗಳಾಗಿ ವಿದ್ಯಾರ್ಥಿನಿಯರಾಗಿರ್ತಕ್ಕಂತಹ ಸಾನಿಯಾ ವನ್ನೂರ್, ಚೈತ್ರ ದಡ್ಡಿ ಹಾಗೂ ಶಾಂತವ ಪಾಟೀಲ್ ಅಂತಕ್ಕಂಥ ವಿದ್ಯಾರ್ಥಿನಿಯರು ಈ ಪ್ರತಿಫಲಿತ ಬೆಳಕನ್ನು ಮತ್ತೆ ಪ್ರತಿಫಲಿಸಬಹುದೇ ಎಂಬುದಕ್ಕೆ ಸಂಬಂಧಿಸಿದಂತೆ ಒಂದು ಆ, ಸರಳವಾದ ವಿಜ್ಞಾನದ ಮಾದರಿಯೊಂದನ್ನು ಸಿದ್ಧಪಡಿಸಿದ್ದಾರೆ. ಈಗ ಈ ಮಾದರಿ ಯಾವ ರೀತಿಯಾಗಿದೆ, ಇದಕ್ಕೆ ಏನೆಲ್ಲ ವಸ್ತುಗಳನ್ನು ಬಳಸಲಾಗಿದೆ ಮತ್ತು ಇದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಈ ಒಂದು ಆ, ಮಾದರಿಗಾಗಿ ಅವರು ಒಂದು ರಟ್ಟಿನ ಬಾಕ್ಸನ್ನು ಬಳಸಿದ್ದಾರೆ. ಜೊತೆಗೆ ಎರಡು ದರ್ಪಣಗಳನ್ನು, ಸಮತಲ ದರ್ಪಣಗಳನ್ನು ಬಳಸಿದ್ದಾರೆ. ಜೊತೆಗೆ ಒಂದು ಮೇಣದ ಬತ್ತಿಯೊಂದನ್ನು ಬಳಸಿದ್ದಾರೆ. ಇಲ್ಲಿ ಈ ಒಂದು ರಟ್ಟಿನ ಬಾಕ್ಸ್ನ ಒಳಗಡೆ ಎರಡು ದರ್ಪಣಗಳನ್ನು, ಸಮತಲ ದರ್ಪಣಗಳನ್ನು ಎದುರು ಬದಲಾಗಿ ಇಡಲಾಗಿದೆ. ಆ, ಜೊತೆಗೆ ಸ್ವಲ್ಪ ಆ, ಒ- ಒಂದು ದ- ಆ ದರ್ಪಣಗಳ ನಡುವಿನ ಕೋನವನ್ನು, ಅಂದರೆ ಸ್ವಲ್ಪ ಆ ಎರಡೂ ದರ್ಪಣಗಳನ್ನು ಸ್ವಲ್ಪ ಬಾಗಿಸಲಾಗಿದೆ. ಹಾಗೂ ಈ ಬಾಕ್ಸ್ನ ಒಂದು ಬದಿಗೆ ಅಲ್ಲಿ ದೃಶ್ಯವನ್ನು ನೋಡಲು ಒಂದು ಚಿಕ್ಕದಾದ ಕಿರಿದಾದ ಕಿಂಡಿಯೊಂದನ್ನು ಮಾಡಲಾಗಿದೆ. ಓಕೆ, ಈಗ ನಾವು ಈ ಕಿಂಡಿಯ ಮೂಲಕ ನೋಡಿದಾಗ ಆ ಮೇಣದ ಬತ್ತಿಯ ಹಲವಾರು ಬಿಂಬಗಳನ್ನು ಕಾಣಬಹುದು. ಇದು ಇದರಿಂದ ನಾವು ಏನು ನಿರೂಪಿಸಬಹುದಂದ್ರೆ, ವಸ್ತು ಒಂದೇ ಇದ್ರೂ ಸಹಿತ ವಸ್ತು ಒಂದೇ ಇದ್ರೂ ಸಹಿತ ಅದರ ಹಲವಾರು ಬಿಂಬಗಳನ್ನು ನಾವು ಪಡೆಯಬಹುದಾಗಿದೆ. ಅರ್ಥಾತ್ ಪ್ರತಿಫಲಿತ ಬೆಳಕನ್ನು ಮತ್ತೆ ಮತ್ತೆ ಪ್ರತಿಫಲಿಸಬಹುದು ಅಂತಕ್ಕಂಥದ್ದನ್ನ ಈ ಒಂದು ವಿಜ್ಞಾನದ ಪ್ರಯೋಗ ಚಟುವಟಿಕೆಯಿಂದ ನಾವು ತಿಳಿದುಕೊಳ್ಳಬಹುದು. ಬಹುಶಃ ಹೇರ್ ಕಟಿಂಗ್ ಸಲೂನ್ಗಳಲ್ಲಿ ಎದುರು ಬದಲಾಗಿ ಎರಡು ಕನ್ನಡಿಗಳನ್ನು ಹಾಕಿ ಮಧ್ಯದಲ್ಲಿ ಕಟಿಂಗ್ ಮಾಡುವಂತ ಆ, ವ್ಯಕ್ತಿಯನ್ನು ಕುಂಡ್ರಿಸುತ್ತಾರೆ. ಆತನ ಹಲವಾರು ಬಿಂಬಗಳು ಅಲ್ಲಿ ದರ್ಪಣದಲ್ಲಿ ಕಾಣುವುದನ್ನು ನಾವಿಲ್ಲಿ ಸ್ಮರಿಸ್ಕೋಬಹುದು. ಅದನ್ನೇ ಹೋಲುವಂತಹ ಒಂದು ವಿಜ್ಞಾನ ಮಾದರಿ ಇದು. ಇದನ್ನು ಸಿದ್ಧಪಡಿಸಿದ್ದಕ್ಕಾಗಿ ಮತ್ತು ಇದರ ಮೂಲಕ ವಿಜ್ಞಾನವನ್ನು ಪ್ರಯೋಗಾತ್ಮಕವಾಗಿ ಕಲಿಯಲು ಸಹಾಯ ಮಾಡಿದ್ದಕ್ಕಾಗಿ ಅವರಿಗೆ ಜೋರಾದ ಚಪ್ಪಾಳೆ.